ನಮಸ್ಕಾರ ವೀಕ್ಷಕರೇ, ಹಿಂದೆ ನಾವು ಅಶ್ವಿನಿ ನಕ್ಷತ್ರ ಹಾಗೂ ಅಶ್ವಿನಿ ನಕ್ಷತ್ರದ 4 ಚರಣಗಳ ಬಗ್ಗೆ ಸಹಜ ವಿಚಾರವನ್ನು ಹಾಗೂ ಪರಿಹಾರವನ್ನು ತಿಳಿದುಕೊಂಡೆವು. ಈ ದಿನ ನಾವು ಭರಣಿ ನಕ್ಷತ್ರ, ಭರಣಿ ನಕ್ಷತ್ರದ 4 ಚರಣದ ಸಹಜ ವಿಚಾರವನ್ನು ಹಾಗೂ ನಿವಾರಣೆಯನ್ನು ತಿಳಿಯೋಣ. ಈ ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಸಾಹಸಿಗಳು, ಧೈರ್ಯಶಾಲಿಗಳು, ಉನ್ನತ ಸ್ಥಾನಮಾನಗಳನ್ನು ತಲುಪುವಂಥವರು ಆಗಿರುತ್ತಾರೆ. ಈ ಭರಣಿ ನಕ್ಷತ್ರದ ಮೊದಲನೇ ಚರಣದಲ್ಲಿ ಜನಿಸಿದವರು ಸರ್ವಶ್ರೇಷ್ಠವಾದಂಥ ಸ್ಥಾನಮಾನವನ್ನು ತಲುಪುವಂಥವರ ಜೊತೆಗೆ ಧೈರ್ಯಶಾಲಿಗಳು, ಪ್ರಖ್ಯಾತಿ ಹೊಂದುವವರು, ಸಾಹಸಮಯ ಈ ಭರಣಿ ನಕ್ಷತ್ರ ಎರಡನೇ ಚರಣದಲ್ಲಿ ಜನಿಸಿದವರು ಸ್ವಲ್ಪ ಮಟ್ಟಿಗೆ ಹಿಂದೆ ಹೇಳಿದಂಥ ಮೊದಲನೇ ಚರಣದಲ್ಲಿ ಇರುವಂತಹ ಗುಣಗಳ ಜೊತೆಗೆ ಸ್ವಲ್ಪ ಮಟ್ಟಿಗೆ ವಂಚನೆಯನ್ನು, ಕಪಟತನಗಳನ್ನು ಹೊಂದಿರುತ್ತಾರೆ. ಮೂರನೇ ಚರಣದಲ್ಲಿ ಜನಿಸಿದವರು ಬಲಶಾಲಿಗಳು, ಸಾಹಸಮಯ ವ್ಯಕ್ತಿತ್ವ ಉಳ್ಳವರು, ಧೈರ್ಯವಂತರು, ಜನರೊಂದಿಗರು. ನಾಲ್ಕನೇ ಚರಣದಲ್ಲಿ ಜನಿಸುವುದವರು ಸ್ವಲ್ಪ ಮಟ್ಟಿಗೆ ನಿಷ್ಠುರ ಗುಣವನ್ನು, ನಿಷ್ಠುರವಾಗಿ ಮಾತನಾಡುವುದನ್ನು, ಲಕ್ಷ್ಮೀಹೀನರು, ಹಿಡಿದ ಕೆಲಸದಲ್ಲಿ ಸೋಲನ್ನು ಅನುಭವಿಸುವಂಥವರು ಆಗಿರುತ್ತಾರೆ. ಸಿಟ್ಟು, ಮೋಸಗಾರಿಕೆಯಿಂದ ಎರಡನೇ ಚರಣದಲ್ಲಿ ಜನಿಸಿದವರಿಗೆ ಅಷ್ಟು ದೋಷ ಇರುವುದಿಲ್ಲ. ಮೂರನೇ ಚರಣದಲ್ಲಿ ಜನಿಸಿದವರು ದೇವಸ್ಥಾನಗಳಲ್ಲಿ ಪೂಜೆಗೆ ಬಳಸುವಂತಹ ತಾಮ್ರದ ಪಾತ್ರೆಗಳನ್ನು ಕೊಡಬೇಕು. ನಾಲ್ಕನೇ ಚರಣದಲ್ಲಿ ಜನಿಸಿದವರು ಮೊದಲನೇ ಚರಣದವರಂತೆ ವಸ್ತ್ರದಾನವನ್ನು ಮಾಡಿದರೆ ಉತ್ತಮ. ವಿಶೇಷವಾಗಿ ಭರಣಿ ನಕ್ಷತ್ರದ ಮೂರನೇ ಚರಣದಲ್ಲಿ ಜನಿಸಿದವರಿಗೆ ಹುಟ್ಟಿದ ದಿನದಿಂದ 27 ದಿನದವರೆಗೆ ಅರಿಷ್ಟ ಫಲಗಳಿರುವುದರಿಂದ ದೇವಸ್ಥಾನದಲ್ಲಿ ಪೂಜೆಗಾಗಿ ಬಳಸುವಂತಹ ತಾಮ್ರದ ಪದಾರ್ಥಗಳನ್ನು, ವಸ್ತುಗಳನ್ನು ಕೊಡುವುದರಿಂದ ನಿವಾರಣೆ. ನಮಸ್ಕಾರ.